ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಚಾರು ಮಾಂಗಲ್ಯನ ತೆಗ್ದೇ ಬಿಟ್ಲ. ಈ ಕಡೆ ಮಾನ್ಯತಾ ಅನ್ಕೊಂಡಿರೋ ಪ್ಲಾನ್ ಏನು, ಯಾವ ರೀತಿ ಪ್ಲಾನ್ ಮಾಡಿದ್ದಾರೆ, ಜೊತೆಗೆ ಕಿಸ್ ಕೊಟ್ನ ರಾಮಾಚಾರಿ ಚಾರುಗೆ ಎಲ್ಲರ ಮುಂದೆ ಗೆದ್ಬಿಟ್ಲ ಚಾರು. ಚಾಲೆಂಜ್ನಲ್ಲಿ ವೈಶಾಖಗೆ ಟಕ್ಕರ್ ಕೊಟ್ಟಿದ್ದು ಚಾರು ಹೇಗಿತ್ತು, ಜೊತೆಗೆ ವೈಶಾಖ ಅಕ್ಕನ ಸುತ್ತ ರಿವೀಲ್ ಆಗ್ತದೆ, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೃಷ್ಣ ಎಂಟ್ರಿ ಕೊಡೋದಕ್ಕೂ ಮುನ್ನ ಸಾಕಷ್ಟು ರೀತಿಯ ಒಂದು ಸನ್ನಿವೇಶಗಳು ನಡೀತಿದೆ ಅಂತಾನೆ ಹೇಳ್ಬಹುದು ಈ ಒಂದು ಮದುವೆ ಮಂಟಪದಲ್ಲಿ. ಈ ಕಡೆ ಚಾರು ತನ್ನ ಫ್ರೆಂಡ್ ದಿಗಂತನ ಕರ್ಕೊಂಡಿದ್ದೆ ಇಲ್ಲಿ ತನ್ನ ಗಂಡನ ಭೇಟಿ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ. ಫೈನಲಿ ರಾಮಾಚಾರಿ ರೂಮ್ಗೆ ಬರ್ತಿದ್ದಾಗೆ ರಾಮಾಚಾರಿ ರಾಮಾಚಾರಿ ಅಂತ ಹೇಳ್ತಿದ್ರೆ ಇಲ್ಲಿ ರಾಮಾಚಾರಿ ತನ್ನ ತಮ್ಮ ಕಿಟ್ಟಿಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಕಿಟ್ಟಿ ಕಾಲ್ ರಿಸೀವ್ ಮಾಡ್ತಿಲ್ಲ. ಏನಪ್ಪಾ ಇದು ಅಂತ ಟೆನ್ಷನ್ ಮಾಡ್ಕೊಂಡಿರೋದಕ್ಕೂ ಚಾರು ಬರೋದಕ್ಕೂ ಒಂದೇ ಆಗುತ್ತೆ. ಫೈನಲಿ ಡೋರ್ ಓಪನ್ ಮಾಡ್ತಿದ್ದಾಗೆ ಈ ಕಡೆ ಚಾರು ಹಾಗೆ ಒಳಗಡೆ ಹೋಗ್ಬಿಡ್ತಾಳೆ. ರಾಮಾಚಾರಿನ ಭೇಟಿ ಮಾಡಿಸೋದೇ ಇಲ್ಲ. ಏನಿದು ಚಾರು, ನೀನು ಒಬ್ಳೇ ಒಳಗಡೆ ಹೋಗ್ತಿದ್ಯಾ, ಭೇಟಿ ಮಾಡಿಸ್ತೀನಿ ಅಂತ ಹೇಳ್ದೆ ಅಲ್ವಾ ಅಂತ ದಿಗಂತ ಹೇಳ್ತಿದ್ರೆ, ಹೌದು ಹೇಳ್ದೆ, ನಾನು ರಾಮಾಚಾರಿನ ಭೇಟಿ ಮಾಡ್ಬೇಕಿತ್ತು, ಮಾತನಾಡ್ಬೇಕಿತ್ತು, ಅದಕ್ಕೋಸ್ಕರ ನಿನ್ನನ್ನ ಬಳಸ್ಕೊಂಡೆ ಅಷ್ಟೆ. ಬೆಳಗ್ಗೆ ಹೇಗೂ ನೀನ್ ಬರ್ತೀಯ ಅಲ್ವಾ ಮದುವೆ ಮಂಟಪಕ್ಕೆ, ಅಲ್ಲೇ ನೋಡುವಂತೆ ರಾಮಾಚಾರಿನ ಅಂತ ಹೇಳಿ ಇಲ್ಲಿ ಚಾರು ದಿಗಂತ್ನ ಕಳಿಸ್ಬಿಡ್ತಾಳೆ. ನಂತರ ಏನಿದಲ್ಲ ಅಂತಿದ್ರೆ, ಏನಿದಲ್ಲ ಅಂದ್ರೆ ನನ್ ಗಂಡ ನನಗ್ ನೋಡ್ಬೇಕು ಅಂತ ಅನ್ನಿಸ್ತು. ಎಲ್ರಿಗೂ ನಾವು ಮದ್ವೆ ಆಗಿಲ್ಲ, ಆದ್ರೆ ನಾವಿಬ್ರು ಮದ್ವೆ ಆಗಿದೀವಿ ಅಲ್ವಾ, ಜೊತೆಗೆ ಈಗ ಬೇರೆ ಮತ್ತೆ ಮದ್ವೆ ಆಗ್ತಿರೋದು. ನನ್ ಗಂಡನ್ ಬಿಟ್ಟು ನಾನು ಹೇಗಿರ್ಲಿ, ನಿನ್ನಿಂದಾನೇ ಎಲ್ಲ ಆಗಿದ್ದು. ನನ್ ಕೈಗೆ ಮಗು ಬಂದಿದ್ರೆ ಇವರೆಲ್ಲ ಈ ರೀತಿ ಮಾತನಾಡ್ತಿದ್ರ ಎಲ್ಲ ಕೂಡ ಸರಿ ಹೋಗಿರ್ತಿತ್ತು ಅಂತ ಶ್ರೀ ಇಲ್ಲಿ ಚಾರು ಹೇಳ್ತಿದ್ರೆ, ಏನ್ ಮೇಡಮ್ ಇದೆಲ್ಲ ಈಗ ಬೇಕಾ ಅಂದಾಗ ಅದೆಲ್ಲ ಗೊತ್ತಿಲ್ಲ ನನ್ಗೆ, ಈಗ ನೀನ್ ನನ್ಗೆ ಒಂದ್ ಮುತ್ತು ಕೊಡ್ಬೇಕು ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ನೀವು, ತಲೆಗಿಲೆ ಕೆಟ್ಟಿದ್ಯೋ ಹೇಗೆ ಅಂತಿದ್ರ, ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಕೊಡ್ಬೇಕು ಅಂದ್ರೆ ಕೊಡ್ಬೇಕು ಅಷ್ಟೇ ಅಂದಾಗ ಸರಿ ಆಯ್ತು ಬಿಡಿ ಕೊಡ್ತೀನಿ ಅಂದಾಗ ನಿಜವಾಗ್ಲೂ ಕೊಡ್ತೀಯಾ ಅಲ್ವಾ ಅಂದಾಗ ಖಂಡಿತ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಇವಾಗಲ್ಲ ನನಗೆ ಪ್ರಾಮಿಸ್ ಮಾಡು ಅಂತ ಹೇಳ್ತಿದ್ರೆ ಸರಿ ಪ್ರಾಮಿಸ್ ಮಾಡ್ತಿದ್ದೀನಿ, ಸರಿ ಕೊಡ್ತೀನಿ ಅಂದಾಗ ಇವಾಗಲ್ಲ ನನಗೆ ಕೊಡೋದು, ಎಲ್ರ ಮುಂದೆ ಪಬ್ಲಿಕಲ್ಲಿ ನೀನು ನನಗೆ ಕಿಸ್ ಮಾಡಬೇಕು ಅಂದಾಗ ಏನ್ರಿ ಮೇಡಮ್ ಹೇಳ್ತಿದ್ರ ನೀವು, ಪಬ್ಲಿಕ್ ಆಗ ತಲೆ ಕೆಟ್ಟಿದ್ಯಾ ನಿಮ್ಗೆ ಅಂತ ರಾಮಾಚಾರ್ಯ ಹೇಳ್ತಿದ್ರೆ ತಲೆಗಿಲ್ಲ ಕೆಟ್ಟಿಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ನೀನ್ ನನಗೆ ಪಬ್ಲಿಕ್ ಅಲ್ಲೇನೆ ಕಿಸ್ ಕೊಡ್ಬೇಕು ಅಂತ ಹೇಳಿ ಚಾರು ಅಲ್ಲಿಂದ ಹೊರಡ್ತಾಳೆ. ನಂತರ ಇಲ್ಲಿ ನಾರಾಯಣಾಚಾರ್ಯ ಯಾರ್ದೋ ಜೊತೆ ಮಾತನಾಡ್ತಿರ್ತಾರೆ. ನಂತರ ವೈಶಾಖ ಬರ್ತಾಳೆ. ಏನ್ ಖುಷಿಯಿಂದ ಓಡಾಡ್ತಿದ್ಯಾ ನಿನ್ ಚಾರು, ನಿನ್ನ ಸೊಸೆ ಮನೆಗ್ ಬರ್ತಾಳೆ ಹಾಗೆ ಹೀಗೆ ಅಂತ ನೋಡ್ತಾರು. ನೀನ್ ಅನ್ಕೊಂಡಿರೋ ಸಂಭ್ರಮ ಯಾವ್ದು ನಡೆಯೋದಿಲ್ಲ, ಎಷ್ಟು ಸಂಭ್ರಮದಿಂದ ಓಡಾಡ್ತಿರೋ ಓಡಾಡಿ ನಂತರ ಆ ಸಂಭ್ರಮ ಎಲ್ಲಾ ತಳ್ಕಳ್ಗ ಆಗ್ಬೇಕು ಅಂತ ವೈಶಾಖ ಹೇಳ್ತಿದ್ರೆ, ಯಾಕಮ್ಮ ಈ ರೀತಿ ಮಾಡ್ತಿದ್ಯಾ, ಅಂತದ್ ಏನಾಗಿದೆ ಅಂತ ಈ ರೀತಿ ನಡ್ಕೋತಿದ್ಯಾ ಅಂದಾಗ ಏನಾಗಿದೆ ಅಂತಾನ, ನಾವು ಮದ್ವೆ ಸಂಭ್ರಮ ಎಲ್ಲ ಇತ್ತು ಕೂಡ, ನಾವು ಹೀಗೆ ಖುಷಿ ಖುಷಿಯಿಂದ ಮದ್ವೆ ಸಂಭ್ರಮದಲ್ಲಿ ಓಡಾಡ್ತಿದ್ವಿ, ಆದ್ರೆ ನೀನ್ ಮಾಡಿದ ಕೆಲ್ಸದಿಂದ ನನ್ನಪ್ಪ ಸತ್ತೋಗ್ಬಿಟ್ರು. ಅದರಿಂದ ನನ್ನ ಅಕ್ಕನ ಮದ್ವೆ ನಿಂತೋಯ್ತು. ನನ್ನ ಅಕ್ಕ ಎಲ್ಲಿದ್ದಾಳು, ಏನ್ ಮಾಡ್ತಿದ್ದಾಳು ಏನೂ ಗೊತ್ತಿಲ್ಲ. ನಾವು ಕೂಡ ಎಲ್ಲ ಖುಷಿ ಖುಷಿಯಿಂದ ನಾವಾಯ್ತು, ನಮ್ಮ ಪಾಡಾಯ್ತು ಅಂತ ನಮ್ಮ ಪಾಡಿಗೆ ನಾವಿದ್ವಿ. ಆದ್ರೆ ನೀನೇ ಅಲ್ವಾ ಬಿರುಗಾಳಿ ತರ ಬಂದು ನಮ್ಮ ಬದುಕಲ್ಲಿ ಬಿರುಗಾಳಿ ಎಬ್ಸಿದ್ದು. ಇಲ್ಲ ಅಂದ್ರೆ ನಾವು ಕೂಡ ಎಲ್ರ ಜೊತೆ ಜೊತೆ ಎಲ್ಲರ ತರ ಚೆನ್ನಾಗಿರ್ತಿದ್ವಿ. ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂದಮೇಲೆ ನೀನು ಅದಕ್ಕೆ ಬೆಲೆ ತೆತ್ತಲೇಬೇಕಲ್ವಾ? ಅದಕ್ಕೋಸ್ಕರನೇ ಹೇಗೆ ನಮ್ಮ ಮದ್ವೆ ಮನೇಲಿ ನನ್ನ ಅಕ್ಕನ ಮದ್ವೆ ನಿಂತು ನನ್ನ ಅಕ್ಕ ಎಲ್ಲೋ ಕಳ್ದೋಗ್ಬಿಟ್ಲು, ಎಲ್ಲೋ ಹೊಟ್ಟೋಗ್ಬಿಟ್ಲು, ನನ್ನ ಅಪ್ಪನ ಕಳ್ಕೊಂಡ್ವಿ, ಅವಮಾನ ಆಯ್ತು, ನನ್ನಮ್ಮ ಹುಚ್ಚಿ ಆದ್ಲು, ಇದಕ್ಕೆಲ್ಲ ಕಾರಣ ನೀನು. ಹೇಗೆ ಆಯ್ತು ಅದೇ ರೀತಿ ಈ ಒಂದು ಮದ್ವೆ ಸಂಭ್ರಮದಲ್ಲೂ ನೀವು ಎಷ್ಟು ಖುಷಿಯಾಗಿರ್ತೀರೋ ಅಷ್ಟು ಖುಷಿಯಾಗಿರಿ. ನಂತರ ಮದ್ವೆ ನಿಂತೋಗುತ್ತಲ್ವಾ, ಅದನ್ನ ನೋಡಿ ನಾನ್ ಖುಷಿ ಪಡ್ತೀನಿ. ನಾವ್ ಅನುಭವಿಸಿರೋ ಸ್ಥಿತಿನ ನೀನು ಕೂಡ ಅನುಭವಿಸ್ಬೇಕು ಅಂತ ವೈಶಾಖ ಹೇಳ್ತಿದ್ದಾರೆ. ನಂತರ ಈ ಕಡೆ ನಾರಾಯಣಾಚಾರ್, ಯಾಕಮ್ಮ ನಾನ್ ತಪ್ಪು ಮಾಡಿರೋದಲ್ವಾ, ನನಗ್ ಮಾತ್ರ ಶಿಕ್ಷೆ ಕೊಡು, ಯಾಕೆ ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಡ್ತಿದ್ಯಾ ಅಂದಾಗ, ಯಾಕೆ ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಟ್ರೆ ಇಂಚು ಇಂಚು ಸಾಹಿತ್ಯ ನೀನು, ಇಡೀ ಕುಟುಂಬ ಸರ್ವನಾಶ ಮಾಡೋದ, ಆ ನಂತರ ನಿನ್ನ ಸರ್ವನಾಶ ಮಾಡೋದು ಅಂತ ಹೇಳಿ ವೈಶಾಖ ಹೋಗ್ಬಿಡ್ತಾಳೆ. ಏನಪ್ಪಾ ಇದು, ನಾನು ಮಾಡಿದ ಕೆಲ್ಸಕ್ಕೆ ಇಡೀ ನನ್ನ ಕುಟುಂಬ ಬಲಿಪಶು ಆಗ್ತಿದೆಯಲ್ಲ ಅಂತ ಹೇಳಿ ನಾರಾಯಣಾಚಾರ ಅನ್ಕೋತಿದ್ದಾರೆ. ಇಲ್ಲಿ ವೈಶಾಖ ಒಂದ್ ಮಾತನ್ನ ಕೂಡ ಹೇಳ್ತಾನೆ, ನಿನ್ ದಡ್ಡ ಮಗನ್ನ ನಾನ್ ಮದ್ವೆ ಮಾಡ್ಕೊಂಡ್ ಬರ್ತಿದ್ದ, ನೀನು ಮಾಡಿದ್ಯಲ್ವ ಕರ್ಮಕಾಂಡ, ಅದಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಈ ಮನೆಗ್ ಬಂದಿದ್ದು, ಇಲ್ಲ ಅಂದಿದ್ರೆ ಯಾರ್ ಬರ್ತಾ ಇದ್ರು ನಿನ್ ಮನೆಗೆ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ ವೈಶಾಖ. ಗಂಡನ ಮೇಲೆ ಪ್ರೀತಿನೂ ಇಲ್ಲ ಅಂತ ಅನ್ನೋದು ಇಲ್ಲಿ ನಮ್ಗೆ ಗೊತ್ತಾಗ್ತದೆ. ತದನಂತರ ಇಲ್ಲಿ ಸಂಭ್ರಮ ನಡೀತದೆ. ಒಂದು ಡ್ಯಾನ್ಸ್ ಸಂಭ್ರಮದಲ್ಲಿ ಈ ಕಡೆ ರಾಮಾಚಾರಿಗೆ ಕಿಸ್ಕೊಡ್ಬೇಕು ಅಂತ ಚಾರು ಹೇಳಿದಾಳೆ. ಹಾಗಾಗಿ ಪಬ್ಲಿಕ್ ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ತಾ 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 ರಾಮಾಚಾರಿ ಫೈನಲಿ ತನ್ನ ಮುದ್ದು ಚಾರು ಕೆನ್ನೆಗೆ ಪಪ್ಪಿ ಕೊಟ್ಟೆ ಬಿಡ್ತಾನೆ. ಈ ಕಡೆ ಚಾರು ನೋಡಿದ್ಯಾ ಅಂತ ವೈಶಾಖಗೆ ಹೇಳ್ತಿದ್ದಾಳೆ. ವೈಶಾಖ ಕೈ ಕೈ ಹಿಸ್ಕೋತಾರೆ. ಫೈನಲಿ ಚಾರು ಚಾಲೆಂಜ್ ಅಲ್ಲಿ ಗೆದ್ದಿದ್ದಾಯ್ತು, ರಾಮಾಚಾರಿ ಚಾರುಗೆ ಕಿಸ್ ಮಾಡಿದ್ದಾಯ್ತು. ತದನಂತರ ಇಲ್ಲಿ ತಾಳಿ ಶಾಸ್ತ್ರ ನಡೀತದೆ, ಇಲ್ಲಿ ಪೂಜೆ ನಡೀತದೆ, ಎಲ್ಲಾ ರೀತಿಯ ಪೂಜೆನ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮಾಡ್ಬೇಕಾದ್ರೆ ಆ ಗುರುಗಳ ಇವರಿಬ್ರು ಮದ್ವೆ ಆಲ್ರೆಡಿ ಆಗಿದೆ, ಆದ್ರೂ ಕೂಡ ಮತ್ತೆ ಮದ್ವೆ ಆಗ್ತಿದ್ದಾರೆ. ಆಲ್ರೆಡಿ ಕುತ್ತಿಗೆಲಿ ತಾಳಿ ಇದೆ ಚಾರುದು, ಮತ್ತೆ ತಾಳಿ ಕಟ್ಬೋದಾ ಅಂತ ಮಂಜುರಿ ಕೇಳಿದ ತಕ್ಷಣ ಖಂಡಿತ ಇಲ್ಲ, ಇವರು ಮದ್ವೆ ಆಗಿದ್ರು ಕೂಡ ಜನಗಳ ಮುಂದೆ ಇವರು ಮದ್ವೆ ಆಗ್ಬೇಕಾಗತ್ತೆ, ಅದು ಮಾತ್ರ ಅಸಂಬದ್ಧ ಮದ್ವೆ ಸಂ ಆ ಸರಿಯಾದಂತಹ ಮದ್ವೆ ಆಗೋದು, ಇಲ್ಲ ಅಂದ್ರೆ ಅದು ಸರಿಯಾದಂತಹ ಮದ್ವೆ ಅಲ್ಲ. ಅದಕ್ಕೋಸ್ಕರನೇ ಈ ಒಂದು ಪ್ರಶಸ್ತ ಮುಹೂರ್ತದಲ್ಲಿ ಅವರ ಮದ್ವೆ ಆಗ್ತಿರೋದು ಒಂದು ಒಳ್ಳೆ ಮುಹೂರ್ತ. ಈ ಒಂದು ಮದ್ವೆ ಮಾಡ್ಬೇಕಾದ್ರೆ ಅವರು ಹಾಕಿರೋ ತಾಳಿನ ತೆಗಿಬೇಕಾಗತ್ತೆ, ಒಮ್ಮೆಲೆ ಮತ್ತೆ ಅದೇ ತಾಳಿನ ಹಾಕ್ಲಿಕ್ಕೆ ಆಗೋದಿಲ್ಲ. ಆ ಆ ಒಂದ್ ತಾಳಿ ಇಟ್ಕೊಂಡು ಮತ್ತೊಂದ್ ತಾಳಿನ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಪುರೋಹಿತರು ಹೇಳ್ತಾರೆ. ಈ ಕಡೆ ಚಾರು ತೆಗಿಯೋಕೆ ಹಿಂದೆ ಮುಂದೆ ನೋಡ್ಬೇಕಿದ್ರೆ, ಏನಮ್ಮ ಚಾರು, ಈಗ ತಾನೇ ರಾಮಾಚಾರಿನ್ ಮತ್ತೆ ನಿನ್ ಕುತ್ತಿಗೆಗೆ ಈಗ್ಲೇ ತಾಳಿ ಕಟ್ತಾನಲ್ವಾ, ತೆಗಿ ಏನಿಲ್ಲ ಅಂತ ಹೇಳ್ತಿದ್ದಾರೆ.
ಸರಿ ಅಂತ ಹೇಳಿ ಫೈನಲಿ ತನ್ನ ಗಂಡನ ಕಟ್ಟಿರ್ತಕ್ಕಂಥ ಆ ಒಂದು ಮಾಂಗಲ್ಯನ ತೆಗೆದು ಬಿಡ್ತಾಳೆ ಇಲ್ಲಿ ಚಾರು. ನಂತರ ಈ ಕಡೆ ಮಾನ್ಯತಾ ಫುಲ್ ಖುಷಿ ಆಗ್ತಿದ್ದಾರೆ. ಇದಕ್ಕೂ ಮೊದಲೇ ಚಾರುಗೆ ಗೊತ್ತಿತ್ತು ಮಾಂಗಲ್ಯವನ್ನ ತೆಗೆಸ್ತಾರೆ ಅಂತ. ಹಾಗಾಗಿ ರಾತ್ರಿ ಹೋದವಳೆ ಇಲ್ಲಿ ರಾಮಾಚಾರಿ ಹತ್ರ ಕೇಳಿದ್ಲು, ಮಾಂಗಲ್ಯ ತೆಗೆಸ್ತಾರೆ, ಯಾರ್ದೋ ಹುನ್ನಾರ ಅಂತ ಅನ್ನಿಸ್ತದೆ, ನಂಗೆ ತುಂಬಾ ಭಯ ಆಗ್ತದೆ, ಆಮೇಲೆ ನಿನ್ ಗಂಡ ನನ್ ಗಂಡ ಆಗಿರೋದಿಲ್ಲ, ಎಷ್ಟು ಭಯ ಆಗ್ತದೆ ಗೊತ್ತಾ, ಇದನ್ನ ತೆಗಿಲೇಬೇಕಾ ಅಂದಾಗ ಏನ್ ಮೇಡಮ್ ಚಾರು ಮೇಡಮ್ ನಾನು ಅಲ್ಲೇ ಇರ್ತೀನಿ ಅಲ್ವಾ, ನಿಮ್ಮ ಮಾಂಗಲ್ಯ ಧಾರಣೆ ಮಾಡ್ತೀನಿ, ಯಾಕಷ್ಟು ಎದುರ್ಕೋತಿದ್ದೀರಾ, ನಿಮ್ಮ ನನ್ನ ನಡುವೆ ಮೊದಲನೇ ಬಾರಿ ಪ್ರೀತಿ ಹುಡ್ತಾ ಇಲ್ಲ ಅಲ್ವಾ, ಅದು ಬರ್ತಾ ಬರ್ತಾ ಅಲ್ವಾ ಪ್ರೀತಿ ಆಗಿದ್ದು, ನಾನ್ ನಿಮ್ಮನ್ನ ನಂತರ ಅಲ್ವಾ ಒಪ್ಕೊಂಡಿದ್ದು, ನಮ್ ಪ್ರೀತಿನ ಯಾರು ಕೂಡ ಪರೀಕ್ಷೆ ಮಾಡೋಕ್ಕಾಗೋದಿಲ್ಲ, ನಮ್ ಪ್ರೀತಿ ಯಾವತ್ತೂ ಕೂಡ ಚಿರಕಾಲ ಹೀಗೆ ಇರತ್ತೆ ಅಂತ ಹೇಳಿ ತನ್ನ ಹೆಂಡತಿಗೆ ಸಮಾಧಾನ ಮಾಡಿರ್ತಾರೆ. ಜೊತೆಗೆ ನಾನು ನಿಮ್ಗೆ ತಾಳಿ ಕಟ್ಟೆ ಕಟ್ತೀನಿ ಎಂತ ಸಂದರ್ಭ ಬಂದ್ರೂ ಕೂಡ ಅಂತ ಹೇಳಿ ಇಲ್ಲಿ ರಾಮಾಚಾರಿಗೆ ಚಾರುಗೆ ಮಾತು ಕೊಟ್ಟಿದ್ದಾನೆ. ಹಾಗಾಗಿ ಚಾರು ಕೂಡ ತನ್ನ ಗಂಡನ ಮಾತನ್ನ ನಂಬಿದೆ ಇಲ್ಲಿ ತಾಳಿನ ತೆಗೆದ್ಬಿಟ್ಲು. ನಂತರ ಈ ಕಡೆ ಮಾನ್ಯತಾ, ಮಂಜುರಿ ಹಾಗೆ ಇಲ್ಲಿ ಶ್ರೇಷ್ಠ ಮೂವರು ಕೂಡ ಪ್ಲಾನ್ ಮಾಡ್ತಿದ್ದಾರೆ. ಎಲ್ಲ ಕೂಡ ನಾವ್ ಅನ್ಕೊಂಡಾಗೆ ಆಯ್ತು, ಮುಂದೇನ್ ಮಾಡುದು ಅಂತ ಹೇಳ್ತಿದ್ರೆ ಮುಂದೇನ್ ಮಾಡುದು, ಇಲ್ಲಿ ಕಿಟ್ಟಿ ಜಾಗದಲ್ಲಿ ರಾಮಾಚಾರ್ಯನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆನಂತರ ನನ್ನ ಮಗಳು ಮದ್ವೆ ಮಾಡೋದೆ ಅಂತಿದ್ರೆ ಏನ್ ಮಾತಾಡ್ತಿದ್ರ ಮೇಡಮ್, ಅಲ್ಲಿ ರಾಮಾಚಾರ್ಯನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರೆ ಇಲ್ಲಿ ಚಾರು ಮದ್ವೆ ಆಗ್ಬಿಡ್ತಾಳೆ ಅಂದಾಗ ಯಾಕೆ ಮದ್ವೆ ಆಗೋದಿಲ್ಲ, ಮದ್ವೆ ಆಗ್ಲೇಬೇಕು, ಅದಕ್ಕೂ ಒಂದು ಪ್ಲಾನ್ ಇದೆ, ಅವಳಿಗೆ ಮತ್ ಬರೋ ಔಷಧಿ ಹಾಕ್ತೀನಿ, ಅದ್ರಿಂದಾಗಿ ಅವಳು ಮತ್ ಬಂದಂಗ ಆಡ್ತಿರ್ತಾಳೆ, ಬಟ್ ಯಾರಿಗೂ ಕೂಡ ಅದ್ ಮತ್ ಬಂದಿದೆ ಅಂತ ಗೊತ್ತಾಗಲ್ಲ, ಏನೋ ಡಿಪ್ರೆಸ್ಡ್ ಆಗಿದ್ದಾಳೆ ಅಂತ ಅನ್ಸುತ್ತೆ ಅವಳಿಗೆ. ನಾವ್ ಹೇಳ್ತಿರೋದು ಎಲ್ಲ ಕೂಡ ಅರ್ಥ ಆಗ್ತಿರುತ್ತೆ, ಬಟ್ ಮಾತು ಕೇಳಿಸ್ತಿರೋದಿಲ್ಲ, ಎಲ್ಲದಕ್ಕೂ ಹೊಂಕೋತಿರ್ತಾಳೆ. ಅದ್ರ ನಡುವೆ ಆ ದಿಗಂತ್ ಜೊತೆ ಚಾರು ಮದ್ವೆ ಆಗತ್ತೆ ಅಂತ ಹೇಳಿದ್ರೆ ಎಷ್ಟೊತ್ತು ದಿನ ನೀವು ಮತ್ ಬರ್ಸೋಕಾಗತ್ತೆ ಅಂತ ವೈಶಾಖ ಕೇಳೋದಕ್ಕೆ ಏನಿಲ್ಲ, ಪೂರ್ತಿ ಮತ್ತಲ್ಲಿರ್ತಾಳೆ. ಆನಂತರ ಫಸ್ಟ್ ನೈಟ್ ಶಾಸ್ತ್ರ ಕೂಡ ಆಗಿರುತ್ತೆ, ಇನ್ನೇನ್ ಮುಗ್ದು ಹೋಯ್ತಲ್ಲ, ಚಾಯಿನ ಹೇಗ್ ನಂಬಿಸ್ಬೇಕು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತದೆ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಅಬ್ಬಬ್ಬಾ ಮಾನ್ಯತಾ ಖತರ್ನಾಕ್ ಪ್ಲಾನ್. ಆದ್ರೆ ಈ ಪ್ಲಾನ್ ವರ್ಕೌಟ್ ಆಗೋಕೆ ಕಿಟ್ಟಿ ಬಿಡ್ಬೇಕಲ್ಲ. ರಾಮಾಚಾರಿ ಆಲ್ರೆಡಿ ಮಾತು ಕೊಟ್ಟಿದ್ದಾಯ್ತು ಚಾರುಗೆ ತಾಳಿ ಕಟ್ಟೆ ಕಟ್ತೀನಿ ಅಂತ. ಹಾಗಿದ್ರೆ ಇಲ್ಲಿ ವೈಶಾಖ ಮಾನ್ಯತಾ ಪ್ಲಾನ್ ಉಲ್ಟಾ ಹೊಡೆದು ಇಲ್ಲಿ ಚಾರು ಚಾರಿ ಕಿಟ್ಟಿ ಗೆದ್ದೆ ಬಿಡ್ತಾರ, ಧರ್ಮ ಗೆಲ್ಲತ್ತ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.